ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ನಿತ್ಯಾನಂದಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣೋ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಆಪದಾಮಪ್ರಹರ್ತಾರಾಂ ದಾತಾರಾಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬಾಲಾಯ ನೀಲವಪುಷೇ ನವಕಿಂಕಿಣೀಕಜಾಲಾಭಿರಾಮಜಗಣಾಯ ದಿಗಂಬರಾಯ ಶಾರ್ಧೂಲದಿವ್ಯನಖಭೂಷಣಭೂಷಿತಾಯ ನಂದಾತ್ಮಜಾಯ ನವನೀತಮುಷೇ ನಮಸ್ತೆ. ಓಂಕಾರ ರೂಪನೆ ಹೇ ಗಜವದನ, ಓಂಕಾರ ರೂಪನೆ ಹೇ ಗಜವದನ, ಸಾಕಾರ ರೂಪದಿ ಜಗತಿ ಮೆರೆವನ. ಓಂಕಾರ ರೂಪನೆ ಹೇ ಗಜವದನ, ಸಾಕಾರ ರೂಪದಿ ಜಗತಿ ಮೆರೆವನ. ಮೋದದಿ ನಿನ್ನನು ಮೊದಲೊಂದಿಪೆವು, ಮೋದದಿ ನಿನ್ನನು ಮೊದಲೊಂದಿಪೆವು, ಮೂಷಿಕ ವಾಹನ ಕರಿವಿಘ್ನಗಳ. ಓಂಕಾರ ರೂಪನೆ ಹೇ ಗಜವದನ, ಸಾಕಾರ ರೂಪದಿ ಜಗತಿ ಮೆರೆವನ.
ಮಂಗಲಮಯ ಸರ್ವಮಂಗಲ ದೀಪ ಮಂಗಲಮಯ ಸರ್ವಮಂಗಲ ದೀಪ ಮಂಗಳಾಂಗ ಸೋಮನಾಥನ ಸುತನೆ ಮಂಗಳಕಾಯ ಶುಭ ಮಂಗಲ ಮಂಗಳಕಾಯ ಶುಭ ಮಂಗಲ ಸ್ವಾಮಿ ರಾಮ ವಿಠಲನ ವಿಠಲನ ವಿಠಲ ಸ್ವಾಮಿ ರಾಮ ವಿಠಲ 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 ಜಯ ಜಯ ವಿಠಲ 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 ಜಯ ಹರಿ ವಿಠಲ. ವಿಠಲ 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 ಜಯ ಜಯ ವಿಠಲ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವಿಠಲ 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 ವಿಠಲ. ಸ್ವಾಮಿ ರಾಮ ವಿಠಲನ ಪ್ರಿಯ ಸಖ ಕಾಯೋ, ಸ್ವಾಮಿ ರಾಮ ವಿಠಲನ ಪ್ರಿಯ ಸಖ ಕಾಯೋ. ಓಂಕಾರ ರೂಪನೆ ಹೇ ಗಜವದನ, ಸಾಕಾರ ರೂಪದೆ ಜಗದಿ ಮೆರೆವನ. ಸಾಕಾರ ರೂಪದೆ, ಸಾಕಾರ ರೂಪದೆ, ಸಾಕಾರ ರೂಪದೆ ಜಗದಿ ಶ್ರೀ ಸಿದ್ಧಿವಿನಾಯಕ ಮಹಾರಾಜ ಕೇ ಜಯ. ಶ್ರೀರಾಮ ಭಕ್ತ ಹನುಮಾನ್ ಕೇ ಜಯ. ಶ್ರೀರಾಮಚಂದ್ರ ಭಗವಾನ್ ಕೇ ಜಯ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ದಾಸನ ಮಾಡಿಕೋ ಎನ್ನ ಹೀಗೆ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ ದಾಸನ ಮಾಡಿಕೋ ಎನ್ನ. ಸಾಸಿರ ನಾಮದ ವೆಂಕಟರಮಣ ಗುರುಬುದ್ಧಿಗಳನ್ನೆಲ್ಲ ಬಿಡಿಸು, ನಿನ್ನ ಕರುಣ ಕವಚವನ ಹರಣಕ್ಕೆ ತೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ, ಅಭಯಕರ ಪುಷ್ಪವೆನ್ನ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ. ಒರೆ ಹೊಕ್ಕವರ ಭಾವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು. ದುರಿತಗಳೆಲ್ಲವ ಕರೆದು, ದುರಿತಗಳೆಲ್ಲವ ಕರೆದು, ಸಿರಿ ಪುರಂದರ ವಿಠಲ ಎನ್ನನು ಪೊರೆದು, ದಾಸನ ಮಾಡಿಕೋ ದಾಸನ ಮಾಡಿಕೋ ದಾಸನ ಮಾಡಿಕೋ ಎಲ್ಲ. ಮನ್ಮನ್ಮಾ ಭವ ಮದ್ಭಕ್ತೋ ಮಧ್ಯಾಜಿ ಮಾ ನಮಸ್ಕುರು ಮಾಮೈವೈಷ್ಯಸಿ ಯುಕ್ತೈವ ಆತ್ಮಾನ ಮತ್ಪರಾಯಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಾನು ಅರ್ಜುನನ ಮೂಲಕವಾಗಿ ಜಗತ್ತಿಗೆ ಸಂದೇಶವನ್ನು ಕೊಡುವಂತಹ ಸಂದರ್ಭದಲ್ಲಿ ಹೇಳುತ್ತಾ ಇದ್ದಾನಂತೆ, ಹೇ ಮನುಷ್ಯ, ನೀನು ನನ್ನವನಾಗು, ನನಗೆ ಮಾತ್ರ ಸೇರಿದವನಾಗು, ನನ್ನಲ್ಲಿ ನಿನ್ನ ಮನಸ್ಸನ್ನ ಇಡು, ನೀನು ಪ್ರತಿಯೊಂದು ಕಾರ್ಯವನ್ನ ಕರ್ಮವನ್ನ ಎಲ್ಲವನ್ನು ನನಗೋಸ್ಕರ ಮಾಡಿ ನನಗೆ ಅರ್ಪಣೆ ಮಾಡು, ಹೀಗೆ ನೀನು ಮಾಡಿದಲ್ಲಿ ನೀನು ನನ್ನವನಾಗುತ್ತೀ ಅಂತ ಹೇಳಿ. ಯಾರು ಪ್ರತಿಯೊಂದು ಕೆಲಸದಲ್ಲಿಯೂ ಕರ್ಮದಲ್ಲಿಯೂ ಕಾರ್ಯದಲ್ಲಿಯೂ ಚಿಂತನೆಗಳಲ್ಲಿಯೂ ಭಗವಂತನನ್ನ ಆಲೋಚನೆ ಮಾಡಿ ಪ್ರತಿಯೊಂದನ್ನ ಆತನಿಗೆ ಅರ್ಪಣೆ ಮಾಡುತ್ತಾರೋ ಅಂಥವರ ರಕ್ಷಣೆಗೆ ಭಗವಂತ ಸದಾ ಸಿದ್ಧನಾಗಿರ್ತೇನೆ ಎನ್ನುವಂತಹ ವಿಚಾರವನ್ನ ಈ ಒಂದು ಸಂದೇಶದ ಮೂಲಕ ಜಗತ್ತಿಗೆ ತಿಳಿಯಕೊಟ್ಟ. ಇದೀಗ ನಾವು ಯಾರಿಗೆ ಬೇಕಾದವರು ಅಂತ ಹೇಳಿ ಆಲೋಚನೆ ಮಾಡಿದಾಗ ನಾವು ಒಂದು ನಾಲ್ಕು ಜನಕ್ಕೆ ಬೇಕಾದವರು, ಹತ್ತು ಜನಕ್ಕೆ ಬೇಕಾದವರು ಆಗಬಾರ್ದು, ಭಗವಂತನಿಗೆ ಬೇಕಾದವರಾಗಬೇಕು ಅಂತ. ನಮಗೆ ಯಾರನ್ನು ಇಟ್ಟುಕೊಳ್ಳದಿದ್ರೂ ಪರವಾಗಿಲ್ಲ, ನಾವು ಸತ್ತಾಗ ನಾಲ್ಕು ಜನಕ್ಕೆ ಬೇಕಾದವರಾಗಿಯೇ ಆಗುತ್ತೇವೆ. ಯಾಕಂದ್ರೆ ಹೊತ್ತುಕೊಂಡು ಹೋಗ್ಲಿಕ್ಕೆ ನಾಲ್ಕು ಜನ ಬೇಕು. ಆ ನಾಲ್ಕು ಜನಕ್ಕೋ ಇನ್ನೊಂದಷ್ಟು ದಪ್ಪ ಇದ್ರೆ ಮತ್ತೊಂದು ಹತ್ತು ಜನ ಬೇಕಾಗ್ಬೋದು ಹೊರಲಿಕ್ಕೆ, ಆ ಹತ್ತು ಜನಕ್ಕೋ ಬೇಕಾಗುವವರಾಗಬಾರದು ಅಥವಾ ಪ್ರಪಂಚಕ್ಕೆ ಬೇಕಾಗುವವರಾಗುವುದಲ್ಲ. ಯಾರು ಭಗವಂತನಿಗೆ ಬೇಕಾದವರಾಗಿ ಆಗುತ್ತಾರೋ ಆಗ ಭಗವಂತ ನಮ್ಮ ಮೂಲಕ ಒಳ್ಳೆ ಕೆಲಸಗಳನ್ನ ಮಾಡಿಸ್ತಾನೆ. ಹಾಗೆ ಅಂತ ಹೇಳಿ ಇವತ್ತಿನ ಹರಿಕತೆ ಏನು ಹಾಕಿದ್ದಾರೆ ಹೆಸರು ಹೇಳಿದ್ರೆ ಭಕ್ತ ಹನುಮ. ಎಷ್ಟು ಸುಂದರವಾದ ಹೆಸರು. ಅಂದ್ರೆ ನಾವು ಭಗವಂತನಿಗೆ ಬೇಕಾದವರು, ಆದದ್ದರಿಂದ ನಾನು ಭಕ್ತ ಅಂತ ಹೇಳಿ ನಮ್ಮ ಹೆಸರಿನ ಮುಂಭಾಗದಲ್ಲಿ ರಾಮದಾಸ, ಮಹೀದಾಸ, ವಿಷ್ಣುದಾಸ, ಗೋಪಾಲದಾಸ, ಶಿವದಾಸ ಅಂತ ಎಲ್ಲ ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನಾವು ಭಗವಂತನಿಗೆ ಬೇಕಾದವರು ಆಗುತ್ತೇವೋ? ಅಲ್ಲ. ಆ ಭಗವಂತ ಇಳಿದು ಬರಬೇಕು, ನೀನು ನನ್ನ ಭಕ್ತ ಅಂತ ಹೇಳಿ ಒಪ್ಪಿಕೊಳ್ಳಬೇಕು, ಅಪ್ಪಿಕೊಳ್ಳಬೇಕು, ನಮಗೆ ಸಾಯುಜ್ಯ ಪದವಿಯನ್ನ ಕೊಡಬೇಕು. ಹಾಗೆ ಮಾಡಬೇಕು. ಭಗವಂತ ಬಂದು ನಮ್ಮನ್ನ ಒಪ್ಪಿಕೊಂಡು ನೀನು ನನ್ನವ ಅಂತ ಹೇಳಬೇಕು. ಆ ರೀತಿ ಆಗಬೇಕಾದ್ರೆ ನಾವು ಅದೇ ರೀತಿಯಲ್ಲಿ ಬದುಕಬೇಕಾಗುತ್ತದೆ. ಆದದ್ದರಿಂದಲೇ ದಾಸರು ಹೇಳಿರುವಂಥದ್ದು, ಇವತ್ತು ಹನುಮ, ಭಕ್ತ ಹನುಮ ಆಗಬೇಕು ಅಂತ ಇದ್ರೆ ಅವ ನಡೆದು ಬಂದ ದಾರಿಯನ್ನ ನಾವು ತಿಳ್ಕೊಳ್ಬೇಕು. ವಿಶೇಷವಾಗಿ ಹನುಮ ಜಯಂತಿಯ ದಿವಸ ಇದು.
ಹನುಮ ಹನುಮಂತನ ಹುಟ್ಟಿನ ದಿನ. ಹಾಗಂದ ಮಾತ್ರಕ್ಕೆ ಆಚರಣೆ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಳ್ಳುವುದು, ಪಾನಕ ಕುಡಿದು ಅಂತ ಹೇಳಿದೆ ಅಲ್ಲ. ಹನುಮ ಸಾಗಿದ ದಿಕ್ಕಿನಲ್ಲಿ ನಾವು ಸಾಗಬೇಕು. ನಮ್ಮ ಮನಸ್ಸನ್ನ ಹನುಮನ ಕಡೆಗೆ ನಾವು ತಿರುಗಿಸಬೇಕು. ರಾಮನ ಬಂಟ ಹನುಮಂತ, ರಾಮದೂತ ಹನುಮಂತ, ರಾಮಭಕ್ತ ಹನುಮಂತ ಅಂತ ಹೇಳಿದ ಹಾಗೆ. ಯಾಕೆ ಅಂತ ಹೇಳಿದ್ರೆ, ರಾಮನವಮಿ ದಿವಸ ನಾವು ಹರಿಕತೆ ಮಾಡಿದ್ರೆ ರಾಮನ ಹಾಗೆ ಆಗಿ ಅಂತ ಹೇಳ್ತೇವೆ. ಯಾಕೆ ಅಂತ ಹೇಳಿದ್ರೆ, ರಾಮ ಅಂತ ಹೇಳಿದ್ರೆ ಮರ್ಯಾದಾ ಪುರುಷೋತ್ತಮ, ಜಗತ್ತಿನಲ್ಲಿ ಹೇಗಿರಬೇಕು, ಹೇಗೆ ನಡಿಬೇಕು ಅಂತ ಹೇಳಿ ಜಗತ್ತಿಗೆ ತೋರಿಸಿಕೊಟ್ಟವ ರಾಮ ಅಂತ ಹೇಳ್ತೇವೆ. ಆದರೆ ಹನುಮನಾಗಬೇಕು. ಹನುಮನಾಗಿ ಆ ರಾಮದೇವರ ಚರಣಕ್ಕೆ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಂಡಾಗ ನಾವು ರಾಮರಾಗುವುದು ಹೇಗೆ ಅಂತ ಹೇಳಿ ರಾಮನೇ ಹೇಳಿಕೊಡ್ತಾನೆ ಅಂತ. ಯಾಕೆ ಅಂತ ಹೇಳಿದ್ರೆ, ಒಂದೆಡೆಯಲ್ಲಿ ದಾಸರು ಹೇಳಿದ್ದಾರೆ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು. ಹನುಮನಿಗೂ ರಾಮನಿಗೂ ಭೇದ ಇಲ್ಲ. ಹನುಮ ಏನು ಹೇಳ್ತಾನೋ ಅದೇ ರಾಮನ ತತ್ವ. ರಾಮ ಏನು ಹೇಳಿದ್ದಾನೋ ಅದನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡವ ಹನುಮ. ಆದದ್ದರಿಂದ ಹನುಮ ಪುರಂದರ ವಿಠಲನ ದಾಸ, ಪುರಂದರ ವಿಠಲನು ಹನುಮನೊಳ್ವಾಸ. ಹಾಗಾದ್ರೆ ರಾಮನ ಚರಣಕ್ಕೆ ನಾವು ಹನುಮಂತನ ಹಾಗೆ ದಾಸರಾದ್ರೆ ಮಾತ್ರ ಪುರಂದರ ವಿಠಲನು ನಮ್ಮೊಳು ವಾಸ, ನಮ್ಮ ಹೃದಯದಲ್ಲಿ ಬಂದು ಅವನು ಕೂತ್ಕೊಳ್ತಾನೆ ಅಂತ. ಹಾಗಿರಬೇಕಾದ್ರೆ ನಾವೀಗ ದಾಸರಾಗಿದ್ದೇವೋ? ಹಾಗಾದ್ರೆ ದಾಸ ಅಂತ ಹೇಳಿದ್ರೇನು, ಅವನ ಲಕ್ಷಣಗಳೇನು, ದಾಸರಾದವ ಹೇಗಿರಬೇಕಾಗುತ್ತದೆ ಅಂತ ಹೇಳುವುದನ್ನ ದಾಸರು ಹೇಳ್ತಾ ಇದ್ದಾರೆ ನೋಡಿ. ದಾಸ ಅಂತ ಹೇಳುವುದಕ್ಕೆ ತುಂಬ ಸುಲಭದ ಅರ್ಥ ಹೇಳಿದ್ರೆ ಚರಣ ಸೇವಕ. ಆದದ್ದರಿಂದ ಹೇಳಿರೋದು, ಪ್ರಪಂಚದಲ್ಲಿ ಎಲ್ಲರ ದಾಸರಾಗುವುದು ಬೇಡ. ಹೆಂಡತಿ ಮಕ್ಕಳ ದಾಸ, ಹಣದ ದಾಸ, ಕೀರ್ತಿಯ ದಾಸ, ಇದು ಯಾವುದರ ದಾಸನಾಗುವುದು ಬೇಡ. ದಾಸನಾಗುವುದಕ್ಕೆ ಏಸು ಜನ್ಮದ ಸುಕೃತವೋ. ಆದದ್ದರಿಂದ ಭಗವಂತ ನಿನ್ನ ದಾಸನಾಗುತ್ತೇನೆ ನಾನು, ನಿನ್ನ ಚರಣಕ್ಕೆ ನಾನು ಬಾಗುತ್ತೇನೆ ಅಂತ ಹೇಳಿ ಅವನ ಚರಣದಾಸರಾಗಬೇಕು. ಆದದ್ದರಿಂದ ದಾಸರ ವಿಚಾರ ಮಾತನಾಡುವಾಗ ಪ್ರಪ್ರಥಮ ದಾಸಿ ಯಾರು ಅಂತ ಕೇಳಿದ್ರೆ ಲಕ್ಷ್ಮೀದೇವಿಯೇ ದಾಸಿ ಅಂತ ಹೇಳ್ತದೆ ಶಾಸ್ತ್ರ. ಯಾಕೆ ಲಕ್ಷ್ಮೀದೇವರು ಅಂತ ಹೇಳಿದ್ರೆ ಮಂದರಗಿರಿ ಹೀಗೆ ತಿರುಗುವಾಗ, ಸಮುದ್ರ ಮಥನ ಕಾಲದಲ್ಲಿ ಒಂದು ತಿರುಗುವಾಗ ಹುಟ್ಟಿದವಳು. ಆದದ್ರಿಂದ ಇವತ್ತು ದೇವಿ ನಮ್ಮ ಹತ್ರ ಇದ್ರೆ ನಾಳೆ ಅವರ ಹತ್ರ ಇರ್ತಾರೆ, ಒಮ್ಮೆಲೆ ಅಲ್ಲಿ ಹೋಗ್ತಾರೆ. ಅವರು ಒಂದು ದಿವಸ ಎಲ್ಲಿಯಾದ್ರೂ ಸ್ಥಿರವಾಗಿ ಇದ್ದದ್ದು ನೋಡಿದ್ದೀರಾ ಕಾಲು ಮುರ್ಕೊಂಡಿಲ್ಲ? ಯಾಕೆ ಅಂತ ಹೇಳಿದ್ರೆ ಅವರು ಹುಟ್ಟ ಚಂಚಲೆ, ಚಂಚಲವಾಗಿಯೇ ಸುತ್ತಾಡಿಕೊಂಡಿರುವವರು ಪ್ರಪಂಚದಲ್ಲಿ. ಅಂತಹ ಹುಟ್ಟು ಚಂಚಲೆಯಾದ ಲಕ್ಷ್ಮೀದೇವಿಯು ಎಲ್ಲಿ ಕೂತಿದ್ದಾರೆ ಕೇಳಿದ್ರೆ, ಪರಮ ಪದದೊಳಗೆ ವಿಷಧರನ ವೈಕುಂಠದಲ್ಲಿ ಕ್ಷೀರಸಾಗರ ಶಯನಾಗಿ ಮಲಗಿರುವ ಹರಿಯ ಪಾದಸೇವೆಯನ್ನ ಮಾಡ್ತಾ ಇರುವಂತಹ ಏನು ಧನ್ಯಳೋ ಲಕುಮಿಯಂಥ ಮಾನ್ಯಳೋ ಅಂತ ಹೇಳಿ ನಮ್ಮೆಲ್ಲರಿಂದ ಹಾಡಿಸಿಕೊಂಡಿರ್ತಕ್ಕಂತಹ ದಾಸಿ ಸೇವಕರಲ್ಲಿ ದಾಸರಲ್ಲಿ ಪ್ರಪ್ರಥಮ ಸ್ಥಾನದಲ್ಲಿದ್ದು ಮತ್ತಿನ ಸ್ಥಾನ ನೋಡಿ ಆಂಜನೇಯನಿಗೆ ಸಿಗುತ್ತದೆ. ಯಾಕೆ ಅಂತ ಹೇಳಿದ್ರೆ ದಾಸ ಚರಣದಾಸ ಅಂತ ಹೇಳಿದ್ರೆ ಭಗವಂತನ ಕಾಲು ಬುಡದಲ್ಲಿ ಕೂತುಕೊಂಡು ಇರಬೇಕು ಅಂತ ಅರ್ಥ. ಅವನು ಹೇಳಿದ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ. ಯಾರು ನಮ್ಮ ಒಡೆಯನಿದ್ದಾನೋ ಅವನ ದಾಸ ಆಗಿದ್ದೇನೆ ನಾನು ಅಂತ ಹೇಳಿದ್ರೆ ಅವನ ಪಕ್ಕದಲ್ಲೇ ಕೂತ್ಕೊಳ್ಬೇಕಾಗುತ್ತದೆ. ಆದದ್ದರಿಂದ ಭಗವಂತನ ದಾಸನಾಗಿ ಅವನ ಕಾಲ್ಬುಡದಲ್ಲಿ ಕೂತು ಎಲ್ಲಿಯೂ ಕೂಡ ಅಭಿಪ್ರಾಯ ವ್ಯತ್ಯಾಸ ಬರಲಿಕ್ಕಿಲ್ಲ. ದೇವರೇನು ಹೇಳಿದ್ರೋ ಅದಕ್ಕೆ ನಾವು ಸರಿ, ನೀನು ಹೇಳಿದ್ದೆ ಸರಿ ಅಂತ ಹೇಳಿ ಅವನು ಹೇಳಿದಂತಹ ಕೆಲಸವನ್ನ ಮಾಡುವಂಥದ್ದು. ಆದದ್ದರಿಂದ ಇದಕ್ಕೆಲ್ಲ ನಾನು ತಯಾರಿದ್ರೆ ಆಗ ಕೇಳಬೇಕು ದೇವರಲ್ಲಿ, ದಾಸನ ಮಾಡಿಕೋಯನ ಸ್ವಾಮಿ ಸಾಸಿದ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಆದದ್ದರಿಂದ ದಾಸನ ಮಾಡಿಕೋ ನನ್ನ ಅಂತ ಅವನಲ್ಲಿ ಕೇಳಬೇಕು. ನನಗೆ ನೀನೇ ಸರ್ವಶ್ರೇಷ್ಠ, ಈ ಪ್ರಪಂಚದಲ್ಲಿ ಸತಿ ಸುತರು ಯಾರು ಬೇಕಾದರೂ ಇರಲಿ, ಎಷ್ಟೇ ದೊಡ್ಡ ಐಶ್ವರ್ಯ ಬೇಕಾದರೂ ಇರಲಿ, ನಾನು ನಿನ್ನ ಚರಣ ಸೇವಕ ಆಗಬೇಕು ಅಂತ ಹೇಳಿ ಅವನನ್ನ ನಾವು ಒಪ್ಪಿಸಬೇಕು. ನೋಡಿ, ಒಪ್ಪಿಸ್ಲಿಕ್ಕೆ ದಾಸ ಆಗಬೇಕು ಅಂತಾದರೆ ಬಹಳ ಕಷ್ಟ ಉಂಟು. ಯಾಕೆ ಯಾಕೆ ಅಂತ ಹೇಳಿದರೆ ಭಾಗವತದಲ್ಲಿ ಒಂಬತ್ತು ವಿಧವಾದ ಭಕ್ತಿಯನ್ನು ಹೇಳಿದ್ದಾರೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯ ಸಖ್ಯಾತ್ಮ ನಿವೇದನಂ ಅಂತ. ಅದರಲ್ಲಿ ಏಳನೇ ಭಕ್ತಿ ದಾಸ್ಯ ಭಕ್ತಿ ಅಂತ ಹೇಳಿದರೆ ಅಲ್ಲಿಯವರೆಗೆ ಹೋಗಬೇಕಾದ್ರೆ ಶ್ರವಣ ಮಾಡಬೇಕು, ಹರಿಕತೆ ಕೇಳಬೇಕು. ಇವಾಗ ಮಾಡಿದ್ರಲ್ಲ ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ ಕೀರ್ತನೆ ಮಾಡಬೇಕು. ಮನೆಗೆ ಹೋಗುವಾಗ ಏನು ಹೇಳಿದ್ದಾರೋ ಅದನ್ನೇ ಸ್ಮರಣೆ ಮಾಡ್ತಾ ಇರಬೇಕು. ಆಮೇಲೆ ಅದಕ್ಕೆ ಪೂಜೆಯ ಸ್ವರೂಪವನ್ನು ಕೊಟ್ಟು ಪಾದ ಸೇವನೆ ಮಾಡಬೇಕು, ವಂದನೆ ಎಲ್ಲ ಮಾಡಬೇಕು. ನಾವು ಮಾಡಿ ಕಡೆಗೆ ಒಮ್ಮೆ ಅವನ ದಾಸನಾಗಬೇಕು ಅಂತ ಹೇಳಿ ಧ್ಯಾನ ಮಾಡಬೇಕು. ನಮಗೆ ಧ್ಯಾನ ಕಷ್ಟ ಅಂತ ಹೇಳಿದ್ರೆ ಕೀರ್ತನೆಯನ್ನು ಮಾಡಿ ಅಂತ ಹೇಳ್ತಾರೆ. ಆದದ್ರಿಂದ ಹರಿ ಕಲಿಯುಗದೊಳು ಹರಿನಾಮವ ಅಂತ ಹೇಳಿರುವಂಥದ್ದು. ಯಾಕಂತ ಹೇಳಿದ್ರೆ ಧ್ಯಾನ ಎಲ್ಲ ಕೃತಯುಗಕ್ಕಾಯ್ತು ಸ್ವಾಮಿ, ಧ್ಯಾನಕ್ಕೂ ಕೀರ್ತನೆಗೂ ವ್ಯತ್ಯಾಸ ಹೇಳಿದ್ರೆ ಇಷ್ಟೇ. ಧ್ಯಾನ ಅಂತ ಹೇಳಿದ್ರೆ ದೇವ್ರು ಮಾತಾಡೋದು, ನಾವು ಸುಮ್ಮನೆ ಕೂತ್ಕೊಳ್ಳೋದು. ಕೀರ್ತನೆ ಅಂತ ಹೇಳಿದ್ರೆ ನಾವು ಮಾತಾಡೋದು, ದೇವ್ರು ಸುಮ್ಮನೆ ಕೂತ್ಕೊಳ್ಳೋದು, ಎರಡೂ ಕೂಡ ಒಂದೇ. ಆದದ್ದರಿಂದ ಇಲ್ಲಿ ನಾವು ಭಗವಂತನಿಗೆ ಹೇಳುದು, ಹೇ ಪುರಂದರ ವಿಠಲ, ಫೋನ್ ಮಾಡುದು ಅವನಿಗೆ, ದಾಸನ ಮಾಡಿಕೋ ಎನ್ನ ಅಂತ ಹೇಳುವಾಗ ದೇವರಿಗೆ ನೀವು ದಾಸನ ಮಾಡಿಕೋ ಅಂತ ಹೇಳಿರುವಂಥದ್ದು ಕೇಳಬೇಕು. ಆ ಕೇಳುವ ಹಾಗೆ ಇಲ್ಲಿ ಕೀರ್ತನೆ ಮಾಡಬೇಕು, ಹರಿಕಥಾದಿಗಳಲ್ಲಿ ಪಾಲ್ಗೊಳ್ಳಬೇಕು. ಆವಾಗ ಹೇಳ್ತಾರೆ ಯಾವ ರೀತಿಯಲ್ಲಿ ಭಗವಂತನ ಭಕ್ತರಾಗಬೇಕು ಅಂತ. ಅದಕ್ಕೆ ಮೊದಲನೆಯದಾಗಿ ಹೇಳ್ತಾ ಇದ್ದಾರೆ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ. ಯಾವ ಯಾವ ದುರ್ಬುದ್ಧಿಗಳುಂಟು ಅಂತ ಹೇಳಿ ನಾವು ನೋಡಬೇಕು. ಭಗವಂತನನ್ನ ಅವನ ಚಿಂತನೆಗಳನ್ನ ನಮ್ಮ ತಲೆಯಿಂದ ದೂರ ಮಾಡುವಂಥದ್ದೆಲ್ಲವೂ ದುರ್ಬುದ್ಧಿಗಳಂತಾನೆ ಅರ್ಥ. ಆದ್ರಿಂದ ಅವೆಲ್ಲವನ್ನ ಬಿಡಿಸಿದ್ರೆ ಬಿಡಿಸು ನೀನು. ಯಾಕೆ ಅಂತ ಹೇಳಿದ್ರೆ ನೋಡಿ, ಇದು ಒಂದು ರೀತಿಯ ಕೊಡುಕೊಳ್ಳುವಿಕೆ. ಆಣೆ ಹಾಕಿ ಆದ್ರೂ ದೇವರನ್ನು ಇಟ್ಟುಕೊಳ್ಬೇಕಂತೆ. ಅದು ಪುರಂದರದಾಸರು ಹೇಳ್ತಾರೆ, ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ. ಭಗವಂತ ಆಣೆ ಹಾಕಿ ಇಟ್ಟುಕೊಳ್ಬೇಕಂತೆ. ನೀನೇನಾದ್ರೂ ನನ್ನನ್ನ ಕಾಪಾಡದಿದ್ರೆ ನನ್ನ ಮೇಲೆ ಆಣೆ, ನನ್ನನ್ನ ನಿನ್ನ ಹತ್ರ ಎಳ್ಕೊಳ್ಳದಿದ್ರೆ ನಿನ್ನ ಮೇಲೆ ಆಣೆ. ಈ ರೀತಿಯಲ್ಲಿ ಆದ್ರೂ ಹೇಳಿ ದೇವರನ್ನ ಈ ರೀತಿ ಸಿಕ್ಕಿಸಿ ಇಟ್ಟು ಬಿಡ್ಬೇಕು. ಇಲ್ಲದಿದ್ರೆ ಅವನು ನಮ್ಮನ್ನು ಕರ್ಕೊಂಡು ಹೋಗುವುದಿಲ್ಲ. ಇದೆಲ್ಲ ದಾಸನಾಗಲಿಕ್ಕೆ ಲಕ್ಷಣ ಅಂತ. ಯಾಕಂದ್ರೆ ದಾಸ ಆಗಬೇಕು ಅಂತ ಹೇಳಿದ್ರೆ ಮೊದಲು ದೇವರು ಸಿಕ್ಬೇಕಲ್ಲ ನಮಗೆ. ದೇವರೆಲ್ಲಿ ಸಿಗ್ತಾನೆ ನಮಗೆ? ಅವನನ್ನು ನೋಡುವ ಬಗೆ ಹೇಗೆ, ಅವನನ್ನ ಹೊತ್ತಿಕೊಳ್ಳುವ ಬಗೆ ಹೇಗೆ, ಅವನ ದಾಸನಾಗುವುದು ಹೇಗೆ? ಅವನು ಮೊದಲು ಸಿಗಬೇಕು ಅಂತಾದ್ರೆ ದಾಸರು ಹೇಳ್ತಾರೆ, ಫೋನ್ ಮಾಡಿ ಕರಿ, ದೇವರೇ ಎಲ್ಲಿದ್ದೀ ನೀನು, ದಾಸನ ಮಾಡಿಕೋ ಎನ್ನ ಅಂತ ಹೇಳಿ. ಹಾಗೆ ಕೇಳಬೇಕು. ಕೇಳಿದಾಗ ದೇವರು ಸುಮಾರು ಪರೀಕ್ಷೆಗಳನ್ನ ಮಾಡ್ತಾನೆ. ಆ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಬೇಕು ನಿನಗೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ಹಾಡಿನಲ್ಲಿ ಉದ್ದಕ್ಕೆ ವಿಶ್ಲೇಷಣೆ ಮಾಡುವುದಾದರೆ ಇದೆ, ನಾವು ನೋಡಿಕೊಳ್ಳಬೇಕಾದದ್ದು ಒಂದೇ. ಈ ಹನುಮಂತನಂತಹ ಚರಣದಾಸರಿಗೂ ನಾವು ದಾಸರು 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 ಅಂತ ಹೇಳಿಕೊಂಡು ಬರ್ತೇವೆ. ನಮ್ಗೆ ದೇವರಂದ್ರೆ ಭಾರಿ ಇಷ್ಟ ನಮಗೆ. ನೋಡಿ, ಒಂದು ಗಂಡ ಹೆಂಡತಿ, ಗಂಡು ಮಗು ಆಗ್ಲಿಲ್ಲ ಅಂತ ಒಂದು ಆ ರಾಮದೇವರ ದೇವಸ್ಥಾನಕ್ಕೆ ಹೋದ್ರಂತೆ. ಹೋಗಿ ದೇವರ ಎದುರು ನಿಂತು ಪ್ರಾರ್ಥನೆ ಮಾಡ್ತಾನೆ ಗಂಡ, ಹೇ ದೇವರೇ, ನನಗೊಂದು ಗಂಡು ಸಂತಾನ ಆಗ್ಲಿಲ್ಲ, ಒಂದು ಗಂಡು ಮಗು ಆಯ್ತು ಅಂತಾದ್ರೆ ನಿನ್ನ ತಲೆಗೆ ಕಿರೀಟ ಮಾಡಿಸ್ತೇನೆ ಅಂತ. ಚಿನ್ನದ ಬೆಳ್ಳಿದ್ದಂತೆಲ್ಲ ಹೇಳಲಿಲ್ಲ, ಕಿರೀಟ ಮಾಡಿಸ್ತೇನೆ ಅಂತ ಹೇಳುವಾಗ ಹೆಂಡತಿ ಹೀಗೆ ತಿರುಗಿಸಿದ್ಲಂತೆ, ಇಪ್ಪತ್ತೈದು ವರ್ಷ ಆಯ್ತು ಮದುವೆಗೆ, ಒಂದು ಬಳೆ ಮಾಡಿಸಿ ಹಾಕ್ಲಿಕ್ಕಾಗ್ಲಿಲ್ಲ, ದೇವರಿಗೆ ಕಿರೀಟ ಮಾಡಿ ಹಾಕಿಸ್ತಾರಂತೆ ಅಂತ ಹೇಳುವಾಗ ನೋಡಿ ಅವಸ್ಥೆ. ಆಗ ಕುತ್ಕೊಳ್ಳಿ ಸುಮ್ಮನೆ, ನಾನು ಎಲ್ಲಿಯಾದ್ರೂ ಚಿನ್ನದು ಮಾಡಿಸಿ ಹಾಕ್ತೇನೆ ಅಂತ ಹೇಳಿದೆನಾ? ಇಲ್ಲಲ್ಲ. ಹಾ, ಮತ್ತೆ ಚಿನ್ನದಲ್ಲಿದ್ರೆ ಬೆಳ್ಳಿದು ಮಾಡಿ ಹಾಕಿಸ್ತೀರಾ ನೀವು ಅಂತ ಕೇಳುವಾಗ, ಅಯ್ಯೋ ಆ ಬೆಳ್ಳಿಯ ರೇಟಲ್ಲಿ ಯಾರು ಮಾಡಿ ಹಾಕುದು, ಸುಮ್ಮನೆ ಕೂತ್ಕೋ. ಅಲ್ಲ ರೀ, ಹಾಗೆ ಹೇಳಿದ್ರೆ ದೇವರಿಗೆ ಮೋಸ ಮಾಡುದಲ್ಲ ಅಂತ ಹೇಳಿ ಇವರೆಲ್ಲ ಪಿಸಿ ಪಿಸಿ ಮಾತಾಡುದು, ದೇವರಿಗೆ ಕೇಳುವುದಿಲ್ಲ ಅಂತ. ಗಟ್ಟಿ ಮಾತಾಡಿದ್ರೆ ದೇವರಿಗೆ ಕೇಳುದಲ್ಲ, ಪಿಸಿ ಪಿಸಿ ಮಾತಾಡ್ತಾ ಇದ್ದಾರೆ, ನೀವು ಮೋಸ ಮಾಡುದ. ಯಾರು ಹೇಳಿದ್ದು? ಕಿರೀಟ ಅಂದ್ರೆ ಎಂತ?
ತಲೆಯನ್ನ ಮುಚ್ಚುವಂತಹ ಒಂದು ವಸ್ತು ಅಂತ. ಆದದ್ರಿಂದ ಮೊದಲು ಗಂಡು ಮಗು ಆಗ್ಲಿ, ಮತ್ತೆ ದೇವರಿಗೆ ತಲೆ ಮುಚ್ಚುದೇನಾದ್ರೂ ಒಂದು ಕೊಟ್ರೆ ಆಯ್ತಲ್ಲ, ಒಂದು ಚಂದದ ಬಟ್ಟೆಯ ಟೋಪಿ ಮಾಡಿ ಕೊಡುವ, ನೀನ್ ಯಾಕೆ ತಲೆ ಬಿಸಿ ಮಾಡುದು, ಚಿನ್ನ ಅಂತ ಇವರಿಗೆ ಚಿನ್ನ ಅಂತ. ನೋಡಿ, ನಮ್ಮದು ಚರಣ ಸೇವಕರು, ಚರಣದಾಸರು, ನಾವು ಹೇಗೆಲ್ಲ ಇರ್ತೇವೆ, ವ್ಯವಹಾರ ಯಾರೊಟ್ಟಿಗೆ ಮಾಡ್ತೇವೆ? ಲೋಕದ ಜನರೊಟ್ಟಿಗೆ ಮಾತ್ರ ಅಲ್ಲ, ಒಳಗೆ ಕೂತ ದೇವರೊಟ್ಟಿಗೂ ವ್ಯವಹಾರವೇ ಮಾಡುದು ನಾವು. ಇನ್ನೊಬ್ಬ ಹೇಳಿದ ನೋಡಿ, ಎಲ್ಲ ನೆನಪಾಗ್ತದೆ ನನಗೆ, ಯಾಕಂದ್ರೆ ನಿಜವಾದ ಚರಣದಾಸರು ಯಾರಿದ್ದಾರೋ ಅವರೊಂದಿಗೆ ನಮ್ಮನ್ನ ಹೋಲಿಸಿ ನೋಡ್ಬೇಕಲ್ಲ ನಾವು ಎಲ್ಲಿದ್ದೇವೆ ಅಂತ. ಆಗ ನಾವೆಲ್ಲಿದ್ದೇವೆ ಅಂತ ನೋಡಿಕೊಂಡಾಗ ಮುಂದೆ ಹೇಗೆ ಹೋಗಬೇಕು, ಆ ಮಟ್ಟಕ್ಕೆ ಹೇಗೆ ಏರಬೇಕು ಅಂತ ಹೇಳುವಂಥದ್ದು ಗೊತ್ತಾಗ್ತದೆ ಅಂತ ಒಬ್ಬ ಹೇಳಿದಂತೆ, ಸ್ವಾಮಿ ಪ್ರತಿ ಸತಿ ನಾನು ಕುಂಬಳೆಗೆ ಹೋಗುವಾಗ, ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಲಾಟ್ರಿ ಸಿಕ್ಕುದಿಲ್ಲ, ಲಾಟ್ರಿ ತಗೊಳ್ತೇನೆ ಕುಂಬಳೆಗೆ ಹೋಗುವಾಗ, ಅಲ್ಲಿ ಲಾಟ್ರಿ ಉಂಟು ಗೊತ್ತಾಯ್ತಲ್ಲ. ಒಂದು ದಿವಸ ಆದ್ರೂ ಒಂದು ದುಡ್ಡು ಬಂದಿದ ಸ್ವಾಮಿ, ನಾನು ನಾಳೆ ತೆಕ್ಕೊಳ್ಳುವಂಥದ್ದು, ಶುಕ್ರವಾರ ಬಿಡುಗಡೆ ಆಗ್ತದೆ ಲಾಟ್ರಿ, ನನಗೆ ಒಂದು ಲಕ್ಷ ರೂಪಾಯಿ ಬರ್ಬೇಕು, ಅದು ಬಂದ್ರೆ ಐವತ್ತು ಸಾವಿರ ನಿನಗೆ ದೇವರೇ. ಮರು ದಿವಸ ಶುಕ್ರವಾರ ಬಂತು, ಬಂದದ್ದೆಷ್ಟು? ಐವತ್ತು ಸಾವಿರ. ನೇರ ದೇವರ ಮನೆಗೆ ಬಂದು ಹೇಳಿದಂತೆ, ದೇವರೇ ಅಲ್ಲ ನೀನೆಷ್ಟು ಒಳ್ಳೆಯವನು ಅಂತ ಗೊತ್ತಿರಲಿಲ್ಲ, ನಾನು ಒಂದು ಲಕ್ಷ ಸಿಕ್ಕಿದ್ರೆ ಐವತ್ತು ಸಾವಿರ ನಿನಗೆ ಅಂತ ಹೇಳಿದ್ದೆ, ನೀನು ನೋಡಿದ್ರೆ ಈ ಭಕ್ತನ ಮೇಲೆ ಏನು ಕರುಣೆ. ಸುಮ್ಮನೆ ಹೇಳಿದ್ದಲ್ಲ, ಮೊರೆ ಹೊಕ್ಕವರ ಕಾವ ಬಿರುದು ಎನ್ನ ಮರೆಯದೇ ರಕ್ಷಣೆ ಮಾಡಯ್ಯ ಪೊರೆದು ಅಂತ ಪುರಂದರದಾಸರು. ನೀನು ಹೇಳಿದ್ ಸರಿ, ಏನು ಬೇಕಾದ್ರೆ ಹೇಳು ನೀನು, ನೀನು ನನಗೆ ಒಂದು ಲಕ್ಷ ಕೊಡುವಾಗ ನಿನ್ನ ಐವತ್ತು ಸಾವಿರ ನಿನ್ನತ್ರ ಇಟ್ಟುಕೊಂಡು ಕೊಟ್ಟು ಬಿಟ್ಟಿದ್ಯಲ್ಲಪ್ಪ ನನಗೆ, ಆದ ಕಾರಣ ಇನ್ನು ನನಗೂ ನಿನಗೂ ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ ಚುಕ್ತ ಅಂತ. ಎಂಥ ಭಕ್ತರು ನಾವು. ಆದದ್ದರಿಂದ ಹೇಳಿದ್ದು, ಹೀಗೆ ಎಲ್ಲ ವ್ಯವಹಾರ ದೇವರ ಹತ್ರ ಮಾಡಿದ್ರೆ ಆ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೋ. ಹಾಗಾದ್ರೆ ದಾಸ ಅಂತ ಹೇಳುವವನು ಹೇಗಿರಬೇಕು ಅಂತ ಹೇಳುವುದನ್ನ ಆಂಜನೇಯನನ್ನ ನೋಡಿ ಕಲಿಯಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಎಣೆಯಾರೋ ನಿನಗೆ ಹನುಮಂತರಾಯ, ಎಣೆಯಾರೋ ನಿನಗೆ ಹನುಮಂತರಾಯ. ಪ್ರಣತ ಜನಮದಾರ ಪವನ ಸುಕುಮಾರ, ಎಣೆಯಾರೋ ನಿನಗೆ ಹನುಮಂತರಾಯ. ಅಡಿಗಡಿಗೆ ರಾಮ ಪಾದಾಂಬುಜಕ್ಕೆ ವಂದಿಸುತ್ತ. ಇದು ಮುಖ್ಯವಾಗಿ ನೆನಪಿರಬೇಕಾದಂಥದ್ದು. ಅಡಿಗಡಿಗೆ ರಾಮ.
ಪಾದಾಂಬುಜಕ್ಕೆ ವಂದಿಸುತ್ತ ದಟೆ ತೊಡನೆ ಮುದ್ರಿಕೆಯ ಪಡೆದು ಮೊದಲೇ ತಡ ತಡನೆ ಅಂಬುದಿಯ ದಾಟಿಸಿದೆ ಗುರುತ ಒಡು ಒಡುತ್ತ ಉದ್ಧರಿಸಿದಂತ ಹನುಮತ ಎಣೆಯಾರೋ ನಿನಗೆ ಹನುಮಂತರಾಯ. ದಾಸ ಅಂತ ಹೇಳಿದ್ರೆ ಪ್ರಾಮಾಣಿಕವಾದಂತಹ ಪಾದಸೇವಕ ಅಂತ ಅರ್ಥ. ಅವನಿಗೆ ಆ ಭಗವಂತ, ಈ ಪ್ರಪಂಚದಲ್ಲಿರುವಂಥದ್ದೆಲ್ಲವೂ ಕೂಡ ಭಗವಂತನ ಆಲಯ, ಪ್ರಪಂಚದಲ್ಲಿ ತಾನು ಪಡೆದುಕೊಳ್ಳುವಂಥದ್ದೆಲ್ಲವೂ ಭಗವಂತನ ಪ್ರಸಾದ, ತಾನೆಲ್ಲೆಲ್ಲಿ ನಡೆದಾಡುತ್ತೇನೋ ಅದೆಲ್ಲವೂ ಕೂಡ ಭಗವಂತನದ್ದೇ ಸ್ಥಳ ಎನ್ನುವಂತಹ ಪ್ರತಿಯೊಂದು ನಡೆ ನುಡಿ ಎಲ್ಲವನ್ನೂ ಕೂಡ ಆ ಭಗವಂತನಿಗೆ ಪ್ರಾಮಾಣಿಕವಾಗಿ ಅರ್ಪಣೆ ಮಾಡುತ್ತಾ ನಿನಗೂ ನನಗೂ ಯಾವ ಭೇದವೂ ಇಲ್ಲ ಸ್ವಾಮಿ. ಯಾಕೆ ಅಂತ ಹೇಳಿದ್ರೆ ನನ್ನನ್ನು ಸಂಪೂರ್ಣವಾಗಿ ನಡೆಸುವವನು ನೀನೇ, ನೀನಿದ್ದರೆ ಮಾತ್ರ ನಾನು, ನೀನು ಬಿಂಬ ನಾನು ಪ್ರತಿಬಿಂಬ, ನೀನು ಬೆಳಗಿದರೆ ನಾನು ಬೆಳಗುತ್ತೇನೆ, ನನ್ನದೇನಿಲ್ಲ ಅಂತ ಹೇಳುವಂತಹ ಆ ಒಂದು ಮನಸ್ಥಿತಿಯಲ್ಲಿ ಭಗವಂತನೊಂದಿಗೆ ಬಹಳ ಸುದೃಢವಾಗಿರ್ತಕ್ಕಂತಹ ಭಕ್ತಿಯನ್ನ ಮಾಡಿದಾಗ ಆ ಭಗವಂತ ಓಡೋಡಿ ಬಂದು ನೀನು ನನ್ನ ಭಕ್ತ ಅಂತ ಹೇಳಿ ಅಂಥವನನ್ನು ಒಪ್ಪಿಕೊಳ್ತಾನೆ. ಆದದ್ದರಿಂದ ಆಂಜನೇಯ ತನ್ನ ನಡೆನುಡಿಯಲ್ಲಿ ಯಾವ ರೀತಿಯಲ್ಲಿ ಶ್ರೀರಾಮ ತತ್ವವನ್ನು ಅಳವಡಿಸಿಕೊಂಡ ಅಂತ ಹೇಳಿದರೆ, ಹಿರಿಯರಲ್ಲಿ ಗೌರವ, ಕಿರಿಯರಲ್ಲಿ ಪ್ರೀತಿ, ನಿತ್ಯವೂ ಹರಿಕತೆಗಳನ್ನು ಕೇಳುತ್ತಾ ಇರುವಂತಹ, ಪ್ರಪಂಚದ ಬಗ್ಗೆ ವಿರಕ್ತಿಯನ್ನ ಹೊಂದಿದವನಾಗಿರುವಂತಹ ಆಂಜನೇಯ ಘನತತ್ವವೊಂದಕ್ಕೆ ಮನಸೋತು. ಘನತತ್ವ ಅಂತ ಹೇಳಿದ್ರೆ ರಾಮತತ್ವ, ಅದನ್ನೇ ಬಿಂದುವಾಗಿಟ್ಟುಕೊಂಡು ಅದರ ಸುತ್ತಲೂ ಕೂಡ ತಾನು ಪ್ರದಕ್ಷಿಣೆ ಮಾಡುತ್ತಾ ಇರುವ. ಯಾಕಂದ್ರೆ ಯಾವ ಕೆಲಸಕ್ಕೆ ಹೋದರೂ ಆತ ಬರುವಂಥದ್ದು ಕಡೆಗೆ ಬಿಂದುವಿಗೆ ಮಾತ್ರ ಅಂತ ಹೇಳಿದ್ರೆ ರಾಮಾರ್ಪಣ ಮಸ್ತು ಅಷ್ಟೇ. ಆ ರೀತಿಯಲ್ಲಿ ಬದುಕಿದವ ಒಬ್ಬ ಇದ್ದಾನೆ ಅಂತ ಹೇಳಿದ್ರೆ ಅವ ಆಂಜನೇಯ. ಇವತ್ತಿನ ದಿವಸ ವಿಶೇಷವಾಗಿ ಮಾರುತಿ ಹುಟ್ಟಿದಂತಹ ಸಮಯ, ಈ ಒಂದು ಹನುಮ ಜಯಂತಿಯ ದಿವಸ ನಾವು ಕಥೆಗಳನ್ನು ಕೇಳಬೇಕು, ಪಾಲುಗೊಳ್ಳಬೇಕು. ಯಾಕೆ ಆಂಜನೇಯನಿಗೆ ಹರಿಕತೆ ಅಂತ ಇಷ್ಟ, ಹರಿಕತೆ ಅಂತ ಹೇಳಿದ್ರೆ ತುಂಬ ಇಷ್ಟ.
ಯಾಕೆಂತ ಹೇಳಿದ್ರೆ ಮೊತ್ತ ಮೊದಲನೆಯ ಹರಿದಾಸ ಯಾರು ಅಂತ ಕೇಳಿದ್ರೆ ಪ್ರಹ್ಲಾದ, ಆಂಜನೇಯ, ಇವರೆಲ್ಲ ಆ ಸಾಲಲ್ಲಿ ನಿಲ್ಲುವಂಥವರು ಅಂತ. ಹರಿಕತೆಗಳನ್ನ ಶುರು ಮಾಡಿದ್ದೇ ಅವರು ಅಂತ ಹೇಳಿ ಪುರಾಣ ಹೇಳ್ತದೆ. ಹಾಗಾದ್ರೆ ನಿತ್ಯ ಹರಿಕತೆಗಳ ಕೇಳುತ್ತಲೇ ಇರಬೇಕು ಅಂತ ಹೇಳಿರತಕ್ಕಂತಹ ಆಂಜನೇಯ ಸ್ವಾಮಿ ಇವತ್ತು ರಾಮ ಭಕ್ತನಾಗಿ, ಭಕ್ತ ಹನುಮನಾಗಿ ಜಗತ್ತಿನಲ್ಲಿ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಪಡೆದುಕೊಳ್ತಾ ಇದ್ದಾನೆ, ಅದಕ್ಕೆ ಕಾರಣ ಆ ಭಗವಂತ ಅವನನ್ನ ದಾಸ ಅಂತ ಹೇಳಿ ಒಪ್ಪಿರುವಂಥದ್ದು ಮತ್ತು ಆತ ದಾಸನಾಗಿ ನಡೆದುಕೊಂಡಿರುವಂಥದ್ದು. ಹಾಗಾದ್ರೆ ಒಬ್ಬ ದಾಸನ ನಡೆ ಹೇಗಿರಬೇಕು, ಯಾವ ರೀತಿ ಒಬ್ಬ ಭಕ್ತ ಇರಬೇಕು ಎನ್ನುವಂಥದ್ದನ್ನ ಆ ಒಂದು ಆಂಜನೇಯನ ಜೀವನ ವೃತ್ತಾಂತದಲ್ಲಿ ನಾವಿವತ್ತು ಶ್ರವಣ ಮಾಡೋಣ.